ಹಿಂದಿ ಭಾಷೆ, ಹಿಂದಿ ಭಾಷೆ. ಅವ್ರಿಂದ ಒಂದು ಫಸ್ಟ್ ಕನ್ನಡ ಸಣ್ಣದಾಗ್ತಾರೆ. ನೀವು ನಾವಾಗಿ ನಾವು ಹೋದ್ರೆ ಒಂದು 200-300 ಜನ ಹೋದ್ರೆ ಮತ್ತೆ ಕಾಲು ನಾವು ಕೈ ತನಂಗತ್ತೆ. ದಯಮಾಡಿ ಅವಲೇ ಒಂದು ಲೆಟ್ರ್ ಕೊಟ್ಟು ಸರ್, ನಿಮಗೆ ಕೊಟ್ಟಿವಿ, ಡಿ.ಸಿ. ಕೊಟ್ಟಿವಿ. ಮೊನ್ನೆ ಕರ್ನಾಟಕ ನವೆಂಬರ್ 1 ಪ್ರೋಗ್ರಾಮ್ ಇದ್ದಾಗ ಅವತ್ತು ಕೂಡ ನಾವು ಇದ್ರ ಬಗ್ಗೆ ಇದು ಮಾಡಿವಿ, ಕಮಿಷನರ್ ಲೆಟರ್ ಕೊಟ್ಟಿವಿ. ಯಾವ ಅಂಗಡಿಯವ್ರುಗಳು ಚೇಂಜ್ ಮಾಡಿಲ್ಲ ಸರ್. ದಯಮಾಡಿ ನಿಮಗೆ ಒಂದು ರಿಕ್ವೆಸ್ಟು, ನಾವು ಕನ್ನಡದವ್ರು ಹೋದ್ರೆ ನಮಗೆ ಅವ್ರಿಗೆ ಸುಮ್ಮನೆ ವಾಗ್ವಾದ ಆಗುತ್ತೆ. ಮತ್ತು ನಮ್ಮವರು ಬೋರ್ಡ್ ಕಿತ್ತದವೆಲ್ಲ ಸಮಸ್ಯೆ ಬೇಡ. ದಯಮಾಡಿ ಒಂದು 10 ದಿನ ಕಾಲ ಕೊಟ್ಟು. ಎಲ್ಲ 60% ಯಾರು ಹಾಕಿಲ್ಲ ಸರ್. ಕನ್ನಡ ಸುಮ್ಮನೆ ಮ್ಯಾಲೆ ಹಾಕ್ತಾರೆ. ಈ ಇನ್ಫೆಂಟ್ರಿ ರೋಡ್ ಅಂತೂ ಒಬ್ರು ಯಾರು ಉರ್ದುನಾಗ ಎಲ್ಲ ಹಾಕ್ಯಾರ ಸರ್. ಅವರು ಉರ್ದುನಾಗ ಹಾಕ್ಯಾರ. ಆಮೇಲೆ ಯಾರೋ ಒಂದು ಆಕೃತಿ ಅಂತ ಸೀರೆ ಅಂಗಡಿ ತೆಲುಗು ಹಾಕ್ಯಾರ. ನಾವು 5 ನಿಮಿಷ ತೆಗಿಸ್ಬಿಡಿ ಸರ್. ಆಮೇಲೆ ನೀವು ನಿಮಗೆ ಒಂದು ಗೌರವ ಕೊಟ್ಟು ದಯಮಾಡಿ ನಾವು ನಿಮ್ಗೆ ಒಂದು ರಿಕ್ವೆಸ್ಟು, ನಮ್ಮ ರಾಷ್ಟ್ರ ನಿಮಗೆ ಉದ್ದಿ ಸರ್ ದಯಮಾಡಿ ಮಾಡಿಸ್ಬೇಕು ಸರ್. ಇದು. ದಯಮಾಡಿ ಹೋರಾಟ ಮಾಡಿ ತೆಗ್ಸಂಗೆ ಮಾಡ್ಬಾರ್ದು ಸರ್. ದಯಮಾಡಿ ನೀವು ಒಂದು 10 ದಿನದ ಕಾಲಾವಕಾಶ ಕೊಟ್ಟು ಹೇಳಿ ತೆಗಿಸ್ಕೊಡ್ತೀವಿ. ಬೇಕೇ ಬೇಕು, ಬೇಕೇ ಬೇಕು. ದ್ವಿಭಾಷಾ ನೀತಿ, ದ್ವಿಭಾಷಾ ನೀತಿ. ಫಸ್ಟ್ ನಮ್ಗೆ ತಾಯಿ ಭಾಷೆ, ಆಮೇಲೆ ಎಲ್ಲ, ಆಮೇಲೆ ವ್ಯವಹಾರಿಕವಾದ ಭಾಷೆಗಳು ಇಂಗ್ಲಿಷ್ ಆಗ್ಲಿ ಹಿಂದಿ ಆಗ್ಲಿ. ಫಸ್ಟ್ ನಮ್ಮ ಕನ್ನಡದಲ್ಲಿ ನಮ್ಮ ತಾಯಿ ಭಾಷೆ ಕನ್ನಡಕ್ಕೆ ಆದ್ಯತೆ ಕೊಡಬೇಕು. ಎಲ್ಲ ಸ್ಕೂಲು ಕಾಲೇಜುಗಳಲ್ಲಿ ಕನ್ನಡದಾಗ ಆದ್ಯತೆ ಕೊಡಬೇಕು. ಇಂಗ್ಲಿಷ್ ವ್ಯಾವಹಾರಿಕವಾದ ಒಂದು ಭಾಷೆ, ಅದು ಇಂಗ್ಲಿಷ್ ಇರ್ಬೇಕು. ಓದೋರಿಗೆಲ್ಲ ಫಾರಿನ್ ಹೋದಾಗೆಲ್ಲ ಇಂಗ್ಲಿಷ್ ಮಾತಾಡಕ್ ಬೇಕು, ಹಿಂದಿ ವ್ಯವಹಾರ ಮಾಡಕ್ಕಂತ ಬೇಕು. ನಮ್ಮ ಕನ್ನಡ ತಾಯಿ ಭಾಷೆ, ಕನ್ನಡನ ಎಲ್ಲ ಸ್ಕೂಲುಗಳಲ್ಲಿ ಕನ್ನಡ ಕಡ್ಡಾಯ ಮಾಡ್ಲೇಬೇಕು. ಈ ಆಮೇಲೆ ದ್ವಿಭಾಷಾ ನೀತಿ ಕರ್ನಾಟಕದಲ್ಲಿ ಜಾರಿ ಮಾಡಿ, ಮಹಾರಾಷ್ಟ್ರದಲ್ಲಿ ಎಲ್ಲ ಕಡೆ ಮಾಡ್ಯಾರ ದ್ವಿಭಾಷಾ ನೀತಿ. ಅಲ್ಲಿ ನೋಡಿ, ಮಹಾರಾಷ್ಟ್ರದಾಗ ಮರಾಠಿ ಮತ್ತು ಇಂಗ್ಲಿಷ್ ಮಾಡ್ಯಾರ. ಬಳ್ಳಾರಿ ಕೂಡ, ಕರ್ನಾಟಕದ ಕೂಡ ಕನ್ನಡ ಮತ್ತು ಇಂಗ್ಲಿಷ್ ದ್ವಿಭಾಷಾ ನೀತಿ ಜಾರಿ ಆಗ್ಲೇಬೇಕು. ಇಲ್ಲಿ ಇಲ್ಲದೆ ಹೋದ್ರೆ ನಮ್ಮ ಕನ್ನಡಕ್ಕೆ ಅವಮಾನ, ನಮ್ಮ ಕನ್ನಡ ತಾಯಿಗೆ ಅವಮಾನ ಮಾಡ್ದಂಗತ್ತೆ ಮೂರನೇ ಭಾಷೆ ಬಂದ್ರೆ. ಅದಕ್ಕಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಶಿವರಾಮಗೌಡ ವತಿಯಿಂದ ಇವತ್ತು ಡಿ.ಸಿ. ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದೀವಿ. ಅತ್ಯಂತ ಶೀಘ್ರದಲ್ಲೇ ದ್ವಿಭಾಷಾ ನೀತಿ ಜಾರಿ ಆಗಬೇಕಂತೇಳಿ ನಾವು ಕರ್ನಾಟಕ ರಾಷ್ಟ್ರ ಬಳ್ಳಾರಿ ವತಿಯಿಂದ ಕೇಳ್ಕೊಳ್ತೀವಿ. ಭಾಷೆ.
ಕನ್ನಡವೇ, ಕನ್ನಡ ಭಾಷೆಗೆ, ಕನ್ನಡ ಭಾಷೆಗೆ. ಹಿಂದಿ, ಹಿಂದಿ, ಹಿಂದಿ. ರಕ್ಷಣಾ ವೇದಿಕೆಗೆ, ರಾಮ ಬಣ್ಣನವರಿಗೆ.
ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಹಿಂದಿ ಭಾಷೆ.
ಕನ್ನಡ ಭಾಷೆ, ಕನ್ನಡ ಭಾಷೆಗೆ ದ್ವಿಭಾಷಾ ನೀತಿ, ಕನ್ನಡ ಭಾಷೆಗೆ, ತಾಯಿ ಭಾಷೆಗೆ.
ಹಿಂದಿ, ಹಿಂದಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಹಿಂದಿ, ಹಿಂದಿ, ಕನ್ನಡ, ಕರ್ನಾಟಕ ರಕ್ಷಣಾ ವೇದಿಕೆಗೆ.